Hello everyone, welcome back to another vlog. ಮನೆಯಲ್ಲಿ ತುಂಬಾ ಕ್ಯಾರೆಟ್ ತಂದಿದ್ದರು, ಕ್ಯಾರೆಟ್ ತುಂಬ ಇತ್ತು. ಹಾಗಾಗಿ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಸೊ ಇಷ್ಟೊಂದು ಕ್ಯಾರೆಟ್ ಇದೆಯಲ್ಲ, ಸ್ವಲ್ಪ ಉಪಯೋಗಿಸ್ಕೊಂಡು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀನಿ. ನಮ್ಮನೆಯಲ್ಲಿ ಕ್ಯಾರೆಟ್ ಹಲ್ವ ಎಲ್ರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಕೂಡ ತನುಗಂತೂ ತುಂಬಾ ಫೇವ್ರೇಟು. ಅದು ತಂದು ಆಲ್ರೆಡಿ 3 ಡೇಸ್ ಆಗಿತ್ತು. ಅವತ್ತಿಂದನೂ ಹೇಳ್ತಾನೆ ಇದ್ದರು ಕ್ಯಾರೆಟ್ ಹಲ್ವ ಮಾಡು ಮಾಡು ಅಂತ. ನಾನೇ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೆ, ಮಾಡೋಣ ಮಾಡೋಣ ಅಂತೇಳಿ. ಫೈನಲಿ ಇವತ್ತು ಕ್ಯಾರೆಟ್ ಹಲ್ವ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ. ಅದು ಸ್ವಲ್ಪ ನಾನು ಇಷ್ಟು ತೊಗೊಂಡಿದ್ದೀವಿ ಅಂದರೆ ಸುಮಾರು 1 kg ಅಷ್ಟಿದೆ ಇದು ಕ್ಯಾರೆಟು. ಅದನ್ನೆಲ್ಲ ಸಿಪ್ಪೆ ಎಲ್ಲ ನಾನು ಪೀಲ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಚಿಕ್ಕದು ಹೋಲ್ ಇರುತ್ತಲ್ವ, ಆ ಕಡೆ ನಾನು ಕ್ಯಾರೆಟ್ನ ತುರ್ಕೊಳ್ತಾ ಇದ್ದೀನಿ. ನನ್ನ ಮಗ ಅಂತೂ ಕ್ಯಾಮ್ರಾ ಮುಂದೆ ಓಡಾಡ್ತಾ ಇದ್ದಾನೆ. ಅವನೇ ಹೇಳ್ತಾ ಇದ್ದ ಕ್ಯಾಮ್ರಾ ಮುಂದೆ ಎಷ್ಟು ಓಡಾಡ್ತೀರಾ ಅಂತ, ಮತ್ತು ಅವನೇ ಜಾಸ್ತಿ ಓಡಾಡ್ತಾ ಇದ್ದ. ಸೊ ನಾನು ಈ ರೀತಿ ಕ್ಯಾರೆಟ್ ಎಲ್ಲ ತುರಿದು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ದೊಡ್ಡ ಹೋಲಲ್ಲಿ ಈ ರೀತಿ ತುರಿಯೋದಕ್ಕಿಂತ ಚಿಕ್ಕ ಹೋಲಲ್ಲಿ ತುರಿದ್ರೆ ಕ್ಯಾರೆಟ್ ಹಲ್ವ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಲೇಟ್ ಆದ್ರೂ ಪರವಾಗಿಲ್ಲ, ಚಿಕ್ಕ ಹೋಲಲ್ಲೇ ತುರ್ಕೊಳ್ಳಿ. ಫೈನಲಿ ನೋಡಿ, ನಾನು ಇಷ್ಟು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಅಳತೆ ಮಾಡಿ ನಾವು ಹಾಕ್ಕೊಳ್ಬೇಕಾಗುತ್ತೆ. ಅಳತೆ ಮಾಡಿಕೊಂಡ್ರೆ ನಮಗೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕಲಿಕ್ಕೆ ಈಸಿ ಆಗುತ್ತೆ. ಈ ಕಡೆ ಸಾಂಬಾರು ಕೂಗ್ಸೋಕ್ಕೆ ಅಂತೇಳಿ ಇಟ್ಟಿದ್ವಿ. ಅಂದರೆ ಬೇಳೆ ಫಸ್ಟ್ ಕೂಗಿಸ್ಕೊಬಿಟ್ಟು ಇವತ್ತು ನಮ್ಮ ಮನೆಯಲ್ಲಿ ನುಗ್ಗೆಕಾಯಿ ಸಾಂಬಾರು. ಹಾಗಾಗಿ ನುಗ್ಗೆಕಾಯಿನ ನಾವು ಆಮೇಲೆ ಹಾಕ್ತೀವಿ, ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಹಲ್ವ ಮಾಡಲಿಕ್ಕೆ ಈ ರೀತಿ ಅಗಲವಾಗಿ ಬಾಯಿ ಇರುತ್ತಲ್ವ ಆ ಥರದ್ದು, ಮತ್ತು ದಪ್ಪ ತಳದ ಪಾತ್ರೆ ಆಗಬೇಕು. ದಪ್ಪ ತಳದ ಪಾತ್ರೆ ಆದರೆ ನಾವು ಎಷ್ಟೊತ್ತು ಅದನ್ನು ಹುರಿದ್ರೂ ಕೂಡ ಸಿಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ತಳ ತುಂಬ ತೆಳು ಇತ್ತು ಅಂದರೆ ಹೊತ್ತೋಗುತ್ತೆ. ನನ್ನ ಮಗ ಅಂತೂ ಹೆಂಗೆ ಮಾಡ್ತೀಯ ನೋಡೋಣ ಅಂತೇಳಿ ನನಗೆ ಮಾಡೋಕ್ಕೆ ಬಿಡ್ತಾಯಿಲ್ಲ. ಅವನು ಬಂದು ಅಲ್ಲಿ ಚೇರ್ ಹಾಕ್ಕೊಂಡು ನಿಂತಿದ್ದಾನೆ, ನಾನು ನೋಡ್ತೀನಿ ಹೆಂಗೆ ಮಾಡ್ತೀಯ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಮುದ್ದಾಡ್ತಿದ್ದಾನೆ ನನ್ನನ್ನು, ಆ ಕಡೆ ಕಳಿಸ್ಬೇಡಿ, ನಾನು ಇಲ್ಲೇ ನಿಂತ್ಕೋತೀನಿ ಅಂತ ಹೇಳಿ. ನಾನು ಏನೇ ಅಡುಗೆ ಮಾಡೋಕ್ಕೆ ಬಂದ್ರೂ ಅವನು ಇದೊಂದು ಮಾಡ್ತಾನೆ, ಬಂದು ಪಕ್ಕದಲ್ಲಿ ಚೇರ್ ಹಾಕ್ಕೊಂಡು ನಿಂತ್ಕೊಳೋದು ಅಥವಾ ಆ ಕಡೆ ಕೂರೋದು ಏನೋ ಒಂದು ಮಾಡ್ತಿರ್ತಾನೆ. ಆ ಕಡೆ ಹೋಗು ಅಂದ್ರೂ ಹೋಗೋದಿಲ್ಲ. ಆದ್ರೂ ಈ ಕಡೆ ಸೈಡಿಗೆ ಚೇರ್ ಹಾಕ್ಕೊಂಡು ನಿಂತ್ಕೊ, ಇಲ್ಲಿ ಎದುರುಗಡೆ ಬೇಡ, ನನಗೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಪಕ್ಕಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಅಲ್ಲಿ ಹಾಕ್ಕೊಂಡು ನಿಂತ್ಕೊಳ್ತಿದ್ದಾನೆ ಅವನು. ಮೊದಲನೇದಾಗಿ ಕ್ಯಾರೆಟ್ ಹುರ್ಕೊಳ್ಬಿಡೋಣ ಅಂಥೇಳಿ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಅಳತೆ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಬೌಲು, ಲೋಟ ಯಾವುದಾದ್ರೂ ಆಯಿತು, ಅದರಲ್ಲಿ ಅಳತೆ ಮಾಡಿಕೊಂಡ್ರೆ ಆಯಿತು. ನನಗಿಲ್ಲಿ ಸುಮಾರಾಗಿ 4 ಕಪ್ಪು, ಅದ್ರ ಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಕಪ್ಪು, 4.5 ಕಪ್ಪಷ್ಟು ಇದು ಕ್ಯಾರೆಟ್ ತುರಿ ಸಿಕ್ಕಿತ್ತು. ಇವಾಗ ಹಾಕಿರ್ತಕ್ಕಂಥ ತುಪ್ಪದಲ್ಲಿ ಒಂದು 7ರಿಂದ 8 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಆದರೆ ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ ಹುರಿತಾ ಹುರಿತಾ, ಅಲ್ಲಿವರೆಗೂ ನಾವು ಕ್ಯಾರೆಟ್ನ ಹುರ್ಕೊಳ್ಬೇಕಾಗತ್ತೆ.
ಆ ಕಡೆ ಚೇರ್ ಮೇಲೆ ನಿಂತ್ಕೊಂಡ್ರೆ ನನಗೆ ಕಾಣಿಸೋದಿಲ್ಲ ಅಂತೇಳಿ ನನ್ನ ಮಗ ಡೈರೆಕ್ಟಾಗಿ ಸ್ಲ್ಯಾಬ್ ಮೇಲೆ ಹತ್ತಿ ಕೂತ್ಕೊಂಡಿದ್ದಾನೆ ಪಕ್ಕದಲ್ಲಿ. ಅಂದರೆ ಸ್ಟವ್ ಸ್ವಲ್ಪ ಈ ಕಡೆ ಇದೆ, ಆ ಕಡೆ ತುದಿನಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ, ಹೆಂಗೆ ಮಾಡ್ತೀರಾ ನೋಡ್ತೀನಿ ಅಂತೇಳಿ. ನಿಮ್ಮ ಮನೆಗಳಲ್ಲೂ ಮಕ್ಕಳು ಇದೇ ರೀತಿ ಕೋಟ್ಲೆ ಕೊಡ್ತಾರಾ ಅಡುಗೆ ಮಾಡಬೇಕಾದ್ರೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು 7ರಿಂದ 8 ನಿಮಿಷಗಳ ಕಾಲ ಹುರಿದಿದ್ದಾದಮೇಲೆ ಕ್ಯಾರೆಟ್ ಎಲ್ಲನೂ ಇವಾಗ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. 4.5 ಕಪ್ಪಷ್ಟು ಕ್ಯಾರೆಟ್ ಆಗಿತ್ತು, ಅದೇ ಕಪ್ಪಲ್ಲಿ ನಾನು 3¼ ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲು ಹಾಕಿದ ಮೇಲೂ ಕೂಡ ಅಷ್ಟೇ ಒಂದು 10 ನಿಮಿಷಗಳ ಕಾಲ ಹಾಲಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ ಕ್ಯಾರೆಟ್ನ. ನಿಮಗೆ ಟೈಮಿಂಗ್ಸ್ ಬೇಡ ಅಂತ ಅಂದರೆ ಹಾಲು ಚೆನ್ನಾಗಿ ಹಿಂಗಬೇಕು, ಅದರೊಳಗಡೆ ಹಾಲಲ್ಲಿ ಬೆಂದು ಹಾಲೆಲ್ಲ ಹಿಂಗಿ ಹೋಗುತ್ತೆ. ಅಲ್ಲಿವರೆಗೂ ನಾವು ಕ್ಯಾರೆಟ್ನ ಹಾಲಲ್ಲಿ ಚೆನ್ನಾಗಿ ಬೇಯಿಸಬೇಕು. ಹಾಲಲ್ಲಿ ಕ್ಯಾರೆಟ್ನ ಬೇಯಿಸೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟೊಂದು ಹಾಲು ಹಾಕಬೇಕಾ ಅಂತ ಅನಿಸಿದರೆ ನೀವು ಅರ್ಧ ಭಾಗ ಹಾಲು ಅರ್ಧ ಭಾಗ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಕ್ಯಾರೆಟ್ ಹಲ್ವಾಗೆ ಕೋವಾ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಕೋವಾ ಇರಲಿಲ್ಲ, ಹಾಗಾಗಿ ನಾನಿಲ್ಲೊಂದು 3 ಟೇಬಲ್ ಸ್ಪೂನಷ್ಟು ಹಾಲಿನ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಲಿನ ಪೌಡರ್ ಹಾಕೋದ್ರಿಂದನೂ ಕೋವಾದಲ್ಲಿ ನಾವು ಕೋವಾ ಹಾಕಿ ಏನು ಮಾಡ್ತೀವಿ ಅದೇ ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಹಾಲಿನ ಪೌಡರ್ ಬೇಕಾದರೂ ಆ್ಯಡ್ ಮಾಡ್ಬೋದು, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಹಾಕಿದರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಲಿನ ಪೌಡರ್ ಹಾಕಿದ ಮೇಲೆ ಚೆನ್ನಾಗಿ ಬೇಯಿಸಿ, ಮತ್ತು ಅದು ಇನ್ನೂ ಸ್ವಲ್ಪ ಹಾಲು ಕಾಣಿಸ್ತಾ ಇದೆ ನೋಡಿ, ಅದು ಹಾಲೆಲ್ಲ ಕಂಪ್ಲೀಟಾಗಿ ಹಿಂಗೋಗಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು ಕಡೆ ಸ್ಟವ್ ಮೇಲೆ ಹಲ್ವಾ ಆಗ್ತಾಯಿದೆ, ಹಾಗೆ ಇನ್ನೊಂದು ಕಡೆ ಒಲೆ ಮೇಲೆ ಸಾಂಬಾರು ಕೂಡ ಹಾಕ್ತಾಯಿದೆ. ಬೇಳೆ ಎಲ್ಲ ಫಸ್ಟು ಬೇಯಿಸ್ಕೊಂಡು ಖಾರ ಬೇಳೆ ಎಲ್ಲನೂ ನೆಕ್ಸ್ಟು ನಾವು ನುಗ್ಗೆಕಾಯಿನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ನೋಡಿ ಚೆನ್ನಾಗಿ ಹಾಲೆಲ್ಲ ಹಿಂಗೋಗಿದೆ. ಇವಾಗ ಹದ ಕರೆಕ್ಟಾಗಿದೆ. ಈ ಟೈಮಲ್ಲಿ ನಾವು ಸಕ್ಕರೆನ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ನಾನು 1.5 ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಬೌಲಲ್ಲಿ ನಾನು ಕ್ಯಾರೆಟು ಮತ್ತು ಹಾಲು ಎಲ್ಲ ಅಳತೆ ಮಾಡಿ ಹಾಕ್ಕೊಂಡಿದ್ನೋ ಅದೇ ಬೌಲಲ್ಲಿ ಸಕ್ಕರೆನೂ ಕೂಡ ಅಳತೆ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸ್ವೀಟು ಇಷ್ಟಪಡ್ತೀರಾ ಅನ್ನೋದಾದರೆ 2 ಬೌಲು ಕಂಪ್ಲೀಟಾಗಿ ಹಾಕ್ಕೊಳ್ಬೋದು. ನಮಗೆ ತುಂಬ ಸ್ವೀಟ್ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನಿಲ್ಲಿ 1.5 ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದು ಅಲ್ಲದೆ ಸಕ್ಕರೆ ಅದು ನನ್ನ ಕಾಳೇನಿದೆ ಅದು ಸ್ವಲ್ಪ ದಪ್ಪ ದಪ್ಪನೇ ಇದೆ, ಹಾಗಾಗಿ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾನು 1.5 ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಆ ಕಡೆ ಸಕ್ಕರೆನಲ್ಲಿ ಕ್ಯಾರೆಟ್ ಬೇಯೋಷ್ಟರಲ್ಲಿ ಇಲ್ಲಿ ನಾನು ಒಂದು ಚಿಕ್ಕದು ಕಡಾಯಿ ಇಟ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟೇ ಬೇಕಾದರೂ ಹುರಿದು ಇಟ್ಕೊಳ್ಬೋದು ಅಥವಾ ಲಾಸ್ಟಲ್ಲಿ ಬೇಕಾದರೂ ಹುರ್ಕೊಳ್ಬೋದು. ಅದರ ಜೊತೆಗೆ ಒಂದು 4 ನಾನು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಆ ಕುಟಾಣಿ ಒಳಗಡೆ ಹಾಕ್ಕೊಂಡು ಅದನ್ನು ಕೂಡ ಪೌಡರ್ ಮಾಡಿ ಎತ್ತಿಳ್ಕೊಡ್ತೀನಿ. ಇದು ಕ್ಯಾರೆಟ್ ಬೇಯೋಷ್ಟರೊಳಗೆ ನಾವು ಇಷ್ಟನ್ನು ರೆಡಿ ಮಾಡಿಕೊಂಡ್ರೆ ಸಾಕು.
ಏಲಕ್ಕಿನ ಕುಟ್ಟಬೇಕಾದ್ರೆ ನಾನು ಅದ್ರದ್ದು ಸಿಪ್ಪೆ ತೆಗೆದು ಒಳಗಡೆ ಕಾಳು ಮಾತ್ರ ಪೌಡರ್ ಮಾಡಿಕೊಂಡೆ. ಇವಾಗ ಅದನ್ನು ಕ್ಯಾರೆಟ್ ಹಲ್ವಾದೊಳಗಡೆ ಆ್ಯಡ್ ಮಾಡ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕಿದ ಮೇಲೆ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಇವಾಗ ನಾನು ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ತುಪ್ಪದ ಸಮೇತವಾಗಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗೋಡಂಬಿ ಮತ್ತು ಬಾದಾಮಿ ಹಾಕಿದ ಮೇಲೆ ಮತ್ತೆ ಒಂದು 5 ನಿಮಿಷ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ರೆಡಿಯಾಗಿದೆ. ಅದು ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲೂ ಕೂಡ ಯಾವುದೇ ರೀತಿ ನೀರು ಬಿಟ್ಕೊಂಡಿಲ್ಲ, ಕರೆಕ್ಟಾಗಿದೆ ಇವಾಗ. ಸೊ ಫೈನಲಿ ಕ್ಯಾರೆಟ್ ಹಲ್ವ ರೆಡಿಯಾಗಿದೆ. ಹಾಗೆ ನಾನು ಟೇಸ್ಟ್ ಮಾಡೋಣ ಹೇಗೆ ಬಂದಿದೆ ಅಂತೇಳಿ ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಮನೆಯಲ್ಲೂ ಕೂಡ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಇವತ್ತಿನ ನನ್ನ ಕುಕ್ಕಿಂಗ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.